ಧನುರಾಶಿ ಧನುರಾಶಿ ಮಾಲೀಕರು ಬಂದು ಗುರು, ಜುಪಿಟರ್.
ಹ್ಮ್ ಹ್ಮ್
ಜುಪಿಟರನ್ನು ಗುರು ಅಂತೀವಿ ನಮ್ಮ ಶಾಸ್ತ್ರದಲ್ಲಿ.
ಹ್ಮ್ ಹ್ಮ್
ಗುರು ಅಂದರೆ ಜ್ಞಾನ. ಅವ್ರಿಗೆ ಜ್ಞಾನ, ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದು ತುಂಬ ಇಷ್ಟ ಆಗುತ್ತೆ ಅವ್ರಿಗೆ. ಅವ್ರಿಗೆ ಕಲೆಕ್ಟ್ ಮಾಡೋದಕ್ಕಿಂತ ಆ ಇನ್ಫಾರ್ಮೇಷನ್ನ ಶೇರ್ ಮಾಡ್ಕೊಳೋದು ಇನ್ನೂ ಜಾಸ್ತಿ ಇಷ್ಟ ಇಷ್ಟ ಆಗುತ್ತೆ, ರೈಟ್?
ಹ್ಮ್ ಹ್ಮ್ ಹ್ಮ್
ಆ ಇನ್ಫಾರ್ಮೇಷನ್ ಗ್ಯಾದರ್ ಮಾಡಿದ ತಕ್ಷಣ ಅವರು ಅದನ್ನು ಹೇಗೆ ಅದನ್ನು ಫೈನಾನ್ಷಿಯಲಿ ಉಪಯೋಗಿಸ್ಕೊಳ್ಬೋದು, ಹೇಗೆ ಮಾನಿಟೈಸ್ ಮಾಡ್ಬೋದು ಆ ಇನ್ಫಾರ್ಮೇಷನ್ ಅಂತ ಕೂಡ ಅವರು ಯೂಸ್ ಮಾಡ್ಕೋತಾರೆ ಧನುರಾಶಿ. But at the end of the day ಅವರು ಒಂದು ಫಿಲಾಂಥ್ರಪಿಸ್ಟ್, ಜನಕ್ಕೆ ಹೆಲ್ಪ್ ಮಾಡಬೇಕು, ಸಾಕಷ್ಟು ಜನಕ್ಕೆ ಅನ್ನೋ ಒಂದು ಉದ್ದೇಶ ಇರುತ್ತೆ.
ಹ್ಮ್ ಹ್ಮ್
ಅಷ್ಟು ದುಡ್ಡು ಕಾಸು ಮಾಡಿಕೊಂಡ್ರು ಇನ್ನೊಬ್ಬರಿಗೆ ಸಹಾಯ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇರುತ್ತೆ ಅವ್ರಿಗೆ.
ಹ್ಮ್
ಸೊ ಇದು ಧನುರಾಶಿ. ಆ್ಯಂಡ್ ಧನುರಾಶಿ ಬಂದು ಮಾಲೀಕರು ಗುರು. ಇವರನ್ನು ಪರ್ಸ್ನಾಲಿಟಿ ಕರೆಕ್ಟಾಗಿ ಕ್ಯಾಪ್ಚರ್ ಮಾಡಬೇಕಂದ್ರೆ ನೀವು ಅನ್ಕೋಬೋದು, ಮೇಷರಾಶಿ ಮತ್ತು ಸಿಂಹರಾಶಿ ಕಂಬೈನ್ ಮಾಡಿದ್ರೆ ಅದು ಆ ಥರ ಕ್ವಾಲಿಟೀಸ್ ಇವರಲ್ಲಿರುತ್ತೆ.
ಹ್ಮ್ ಓಕೆ. <laughs> ಹ್ಮ್ ಹ್ಮ್ ಓಕೆ.
ಬಹಳ ಕ್ರಿಯೇಟಿವ್ ಧನುರಾಶಿಯವರು, ಬಹಳ ಕ್ರಿಯೇಟಿವ್ ಇರ್ತಾರೆ.
ಹ್ಮ್ ಹ್ಮ್.